ಕ್ಷಣ ಹೆಂಗಿದೆ ನೋಡಿ ಆಕ್ಷನ್ ಪ್ರಿನ್ಸು ಆಕ್ಷನ್ ಡೈರೆಕ್ಟ್ರು ಈ ಮಿಲನೇ ಚಂದ ದೊಡ್ಡ ಶುಭಾಶಯಗಳು ಧ್ರುವಂಗೆ ನಾನು ಏನು ಎಲ್ಲಿ ಕರೆದ ಅಂದರೆ ಧ್ರುವ ನಮ್ಮ ಧ್ರುವ ರಿಲೇಷನ್ ಹೆಂಗೆ ಅಂದ್ರೆ ಆ್ಯಕ್ಚುಲಿ ಈ ವಿಷಯ ಧ್ರುವಂಗು ಗೊತ್ತೋ ಇಲ್ಲ ನನಗೆ ಗೊತ್ತಿಲ್ಲ ಧ್ರುವಂಗಿಂತ ಜಾಸ್ತಿ ನಾನು ಕ್ಲೋಸ್ ನನ್ನ ಚಿರು ಏನಂತಂದ್ರೆ ಇವತ್ತು ದಿವಸ ಅವನು ಭಗವಂತ ಸ್ಥಳದಲ್ಲಿದ್ದಾನೆ ಅವನು ನಮ್ಮನ್ನೆಲ್ಲ ನೋಡಿ ಹರಿಸ್ತಾ ಇದ್ದಾನೆ ಅಂತ ಅಂದ್ಕೊಳ್ತೀನಿ ಇದು ನನಗೆ ಚಿರು ಅವ್ರ ಅಜ್ಜಿ ಹತ್ರ ಹೇಳಿ ಮಾಡಿಸ್ಕೊಟ್ಟಿದ್ದ ಇವ್ರು ಏನು ಆಂಜನೇಯ ಸ್ವಾಮಿ ಭಕ್ತರು ಅದನ್ನು ನಾನು ಇವತ್ತಲ್ಲ ಅವತ್ತಿಂದನೂ ಅಜ್ಜಿ ನನಗೆ ಇದು ಪ್ರೀತಿಯಿಂದ ಮಾಡಿಕೊಟ್ಟಿದ್ದು ಬಟ್ ಅಜ್ಜಿಗೆ ಮಾಡಿಕೊಡ್ಬೇಕು ಅಂತೇಳಿದ್ದು ಚಿರು ಬಟ್ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದು ಅಲ್ಲಿಂದ ಇಲ್ಲ ಒಂದು ರಿಲೇಶನು ಥ್ಯಾಂಕ್ ಯು ಥ್ಯಾಂಕ್ ಯು ಮಾಡಿ ನಾನು ಈ ಒಂದು ಎಲ್ಲ ಥರದಲ್ಲೂ ಸಪೋರ್ಟ್ ಮಾಡಿದ್ದಕ್ಕೆ ಬಟ್ ನನ್ನಿಂದ ಏನಾದ್ರು ಸ್ಪ್ರೆಂಡಲ್ಲಿ ಏನಾದ್ರು ಅಲ್ಟ್ ಆಗಿ ಆಗೇನೋ ಮಾಡಿದೆ ಸಾರಿ ತ್ಯಾಂಕ್ ಯು ತ್ಯಾಂಕ್ ಯು ಸೋ ಮಚ್ ಮಸ್ಟ್ ಸರಿ ಮಾಸ್ಟ ಸರ್ ಆಕಾಶ ನೋಡಿ ಅಂದ್ರು ಕಾಲ್ ನಮಸ್ಕಾರ ನಮಸ್ಕಾರ ಮಾಡ್ಬಿಟ್ರಿ ಸರ್ ಆಗುತ್ತಾಗಲ್ಲವೋ ಗೊತ್ತಿಲ್ಲ ನೀವಿಬ್ಬರೂ ಒಟ್ಟಿಗೆ ಇದ್ದೀರಾ ಏನು ಮಾತೇ ಇಲ್ಲ ಸರ್ ಒಂದ್ಸಲಿ ಎಲ್ಲ ವಿ ಐ ಪಿಗೋಸ್ಕರ ಹಂಗೆ ಆ ಬೈಸೆಪ್ಸ್ ಒಂದ್ಸಲಿ ತೋರಿಸ್ಬಿಟ್ರೆ ಮಾಡಿ ಬ್ಯಾಂಕ್ ನೋಡಿ ಸರ್ ಕ್ಯಾಮ್ರಾಗಳೆ ಎಂಥ ಆಯಿತು ನೋಡಿ ಸರ್ ಮೊಬೈಲ್ಗಳು ರವಿ ವರ್ಮ ಸರ್ ಅಷ್ಟೇ ಏ ಜಾಕೆಟ್ ತೆಗೆದ್ಬಿಟ್ಟು ತೋರಿಸಿ ಸರ್ ಪರವಾಗಿಲ್ಲ ಸರ್ ಗಮಾನ್ ಸರ್ ಜಸ್ಟ್ ಬ್ಲಾಕ್ ಹೀಲ್ ಬೈಸೆಪ್ ಸರ್ ಓ ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ರವಿ ವರ್ಮಾ ಸರ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ